ನಮಸ್ಕಾರ ವೀಕ್ಷಕರೇ. ನಾವು ಕಳೆದ ಸಾರಿ ಮೆದುಳಿನ ಆರೋಗ್ಯ ಮತ್ತು ಆರೋಗ್ಯದ ಸಮಸ್ಯೆಗಳು ಮತ್ತೆ ಮೆದುಳು ನಮಗೆ ಹೆಚ್ಚು ಆರೋಗ್ಯವಾಗಿರ್ಬೇಕಾದ್ರೆ ಯಾವ ಆಹಾರಗಳನ್ನ ತಗೊಳ್ಬೇಕು, ಇದೆಲ್ಲದರ ಬಗ್ಗೆ ನಾವು ಸ್ವಲ್ಪ ಚರ್ಚೆ ಮಾಡಿದ್ವಿ. ಕೆಲವು ವಿಷಯಗಳನ್ನ ನಾನು ತಿಳಿಸ್ಕೊಟ್ಟೆ. ಇವತ್ತು ಈ ಸಿರಿಧಾನ್ಯಗಳು ಇದು ಈಗ ಹೆಚ್ಚು ಜನಪ್ರಿಯವಾಗಿರುವಂಥದ್ದು. ಇದು ನಮ್ಮ ಮೆದುಳಿನ ಆರೋಗ್ಯಕ್ಕೆ ಒಳ್ಳೆಯದಾ ಅಥವಾ ಕೆಟ್ಟದ್ದ, ಇದು ಇದನ್ನ ಯಾವ ರೀತಿ ಬಳಸಬೇಕು, ಹೇಗ್ ಬಳಸಬೇಕು, ಇದೆಲ್ಲ ವಿಚಾರಗಳನ್ನ ಈ ವಾರ ನಾವು ತಿಳ್ಕೊಳ್ಳೋಣ. ಈ ಸಿರಿಧಾನ್ಯಗಳು ತುಂಬಾ ಕಡಿಮೆ ನೀರಿನಲ್ಲಿ ಬೆಳೆಯುವಂತಹ ಒಂದು ಧಾನ್ಯ. ಇದಕ್ಕೆ ಹೆಚ್ಚು ಮಳೆ ಬೇಡ, ಕೇವಲ ಮೂವತ್ತು ಪರ್ಸೆಂಟ್ ನೀರಿದ್ರೆ ಸಾಕು. ಬೇರೆ ಬೆಳೆಗಳಿಗಿಂತ ಇದು ಮೂವತ್ತರಷ್ಟು ನೀರಿದ್ರೆ ಸಾಕು, ಈ ಬೆಳೆಯನ್ನ ನಾವು ಬೆಳಿಬಹುದು. ಇದು ಇದಕ್ಕೆ ಕ್ರಿಮಿನಾಶಕದ ಅವಶ್ಯಕತೆ ಇಲ್ಲ, ಅಥವಾ ಇದನ್ನ ಬೇರೆ ಒಂದು ಗೊಬ್ಬರಗಳನ್ನ, ರಸಗೊಬ್ಬರಗಳನ್ನ ಹಾಕುವಂತ ಅವಶ್ಯಕತೆ ಇಲ್ಲ. ಹೆಚ್ಚು ಜನಪ್ರಿಯವಾಗಿರುವಂತಹ ಬೆಳೆ, ಆರೋಗ್ಯಯುಕ್ತವಾದಂತಹ ಬೆಳೆ ಮತ್ತೆ ಹೆಚ್ಚು ಲಾಭದಾಯಕವಾದಂತಹ ಬೆಳೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಇದರಲ್ಲಿ ಬಹಳಷ್ಟು ನಾರಿನ ಅಂಶ ಇರುತ್ತೆ, ಬಹಳಷ್ಟು ಹೇರಳವಾದಂತಹ ವಿಟಮಿನ್ಗಳನ್ನ ಇದು ತುಂಬಿರುತ್ತೆ. ಅದರಲ್ಲಿ ಯಾವ್ಯಾವ್ದು ಇರುತ್ತೆ ಅಂತ ಹೇಳಿದ್ರೆ ಪ್ರೋಟೀನ್ ಇರುತ್ತೆ, ನಾರಿನ ಅಂಶ ಇರುತ್ತೆ, ಬಿ ಕಾಂಪ್ಲೆಕ್ಸ್ ಇರುತ್ತೆ, ಅಮೈನೋ ಆಮ್ಲ ಇರುತ್ತೆ, ಫೋಲಿಕ್ ಆಮ್ಲ ಇರುತ್ತೆ, ವಿಟಮಿನ್ ಇ ಇರುತ್ತೆ, ಕಬ್ಬಿಣ ಇರುತ್ತೆ, ಮೆಗ್ನೀಷಿಯಂ ಇರುತ್ತೆ, ತಾಮ್ರ, ಫಾಸ್ಫರಸ್, ಸತು, ಪೊಟ್ಯಾಷಿಯಮು, ಕ್ಯಾಲ್ಸಿಯಮು, ಈ ಎಲ್ಲದರ ಆಗರ ಈ ಸಿರಿಧಾನ್ಯಗಳು. ಈ ಸಿರಿಧಾನ್ಯಗಳಲ್ಲಿ ಒಂಬತ್ತು ಸಿರಿಧಾನ್ಯಗಳು ಅಂತ ಕೂಡ ಹೇಳ್ತಾರೆ. ಅದರಲ್ಲಿ ಸಿರಿಧಾನ್ಯಗಳಲ್ಲಿ ಮತ್ತೆ ಪಂಚರತ್ನ ಧಾನ್ಯಗಳು ಅಂತ ಕೂಡ ಐದನ ಬಹಳ ಪ್ರಮುಖವಾದದ್ದು ಅಂತ ಕೂಡ ಹೇಳ್ತಾರೆ. ಇದು ನಾನಾ ರೀತಿಯ ಕಾಯಿಲೆಗಳನ್ನ ಗುಣಪಡಿಸುತ್ತೆ ಅನ್ನುವಂಥದ್ದು ಕೂಡ ತಜ್ಞರ ಅಭಿಪ್ರಾಯ ಹಾಗೂ ಆಯುರ್ವೇದ ಡಾಕ್ಟರ್ಸ್ಗಳ ಅಭಿಪ್ರಾಯ ಕೂಡ. ಇದು ಹೃದಯ ಸಂಬಂಧಿ ಕಾಯಿಲೆಗಳನ್ನ ವಾಸಿ ಮಾಡುತ್ತೆ, ಮಧುಮೇಹವನ್ನ, ಕಿಡ್ನಿ ಕಲ್ಲುಗಳನ್ನ ಮತ್ತೆ ಹೊಟ್ಟೆ ಹುಣ್ಣುಗಳನ್ನ ಕಡಿಮೆ ಮಾಡುತ್ತೆ. ಇದಕ್ಕೆ ಅಂತಹ ಒಂದು ಗುಣ ಇದೆ ಅಂತ ಹೇಳಿ ಹೇಳ್ತಾನೆ ಇರ್ತಾರೆ. ರಕ್ತಹೀನತೆ ಇದ್ದವ್ರಿಗೆ, ಅಸ್ತಮ ಇದ್ದವ್ರಿಗೆ ಮತ್ತು ಲಿವರಿನ ತೊಂದರೆ ಇರೋರ್ಗೆ, ಮತ್ತೆ ಅಲರ್ಜಿ ಇರೋರಿಗೆ, ಮಲಬದ್ಧತೆ ಇರೋರ್ಗೆ, ರಕ್ತದೊತ್ತಡ ಇರೋರಿಗೆ, ಇವೆಲ್ಲದಕ್ಕೂ ಈ ಸಿರಿಧಾನ್ಯಗಳನ್ನ ತಿಂದ್ರೆ ಬಹಳ ಒಳ್ಳೇದು ಅನ್ನುವಂತಹ ಒಂದು ಹೇಳಿಕೆ ಮಾತು ಇದೆ. ಈ ಪ್ರಾಚೀನ ಆಯುರ್ವೇದ ಶಾಸ್ತ್ರದಲ್ಲಿ ಈ ಆರೋಗ್ಯ ರಕ್ಷಣೆ ಮತ್ತು ರೋಗ ನಿವಾರಣೆ ಇದ್ರ ಬಗ್ಗೆ ವೈಜ್ಞಾನಿಕವಾಗಿ ಕೆಲವು ಅಂಶಗಳನ್ನ ಕೂಡ ತಿಳಿಸ್ಕೊಡ್ತಾರೆ. ಅಂದ್ರೆ ಇಲ್ಲಿ ಈ ವ್ಯಕ್ತಿಯ ಪ್ರಕೃತಿ ಹೇಗೆ, ವಾಸಿಸುವಂತಹ ದೇಶ ಮತ್ತೆ ದೇಹಬಲ, ಮಾಡೋ ಕೆಲಸ, ಅವರ ವಯಸ್ಸು, ಕಾಲ, ಮಳೆಗಾಲನ, ಚಳಿಗಾಲನ, ಬೇಸಿಗೆ ಕಾಲನ, ಮತ್ತೆ ಆ ವ್ಯಕ್ತಿಗೆ ಆ ಒಂದು ಧಾನ್ಯಗಳು ಒಗ್ಗುತ್ತಾ, ಆಹಾರದು ಆಹಾರವನ್ನ ಯೋಗ್ಯ ಸಮಯದಲ್ಲಿ ನಾವು ಹಿತಮಿತವಾಗಿ ಬಳಸಿದ್ರೆ ಎಲ್ಲ ಆಹಾರವೂ ಒಳ್ಳೆಯದೇ.
ಆದ್ರೆ ನಾವು ಎಷ್ಟು ಬಳಸ್ಬೇಕು, ಹೇಗ್ ಬಳಸ್ಬೇಕು, ಯಾವಾಗ ಬಳಸ್ಬೇಕು, ಮತ್ತೆ ಪ್ರತಿಯೊಬ್ಬ ವ್ಯಕ್ತಿಗೂ ಅದರದೇ ಅವರದೇ ಆದಂತಹ ಕೆಲವು ಲಕ್ಷಣಗಳು, ಗುಣಗಳು ಇರುತ್ತೆ. ಕೆಲವರಿಗೆ ಆ ವಾತ ಪ್ರಕೃತಿಯವರಿಗೆ, ಶೀತ ಪ್ರಕೃತಿಯವರಿಗೆ, ಹೀಗೆ ಕಫ ಪ್ರಕೃತಿಯವರಿಗೆ ಬೇರೆ ಬೇರೆ ಆಹಾರಗಳು ಕೆಲವರಿಗೆ ಆಗಿ ಬರೋದಿಲ್ಲ. ಇದೆಲ್ಲವನ್ನ ನೋಡ್ಕೊಂಡು ನಾವು ಅದನ್ನ ಹಿತವಾಗಿ ಮಿತವಾಗಿ ಬಳಸ್ಬೇಕು ಅನ್ನುವಂಥದ್ದು ಈ ಒಂದು ಡಾಕ್ಟರ್ಸ್ಗಳ ಸಲ ಸಲಹೆ, ಹಾಗೆ ಆಯುರ್ವೇದ ತಜ್ಞರ ಒಂದು ಸಲಹೆಗಳು ಕೂಡ ಹೌದು. ಇದು ನಾವು ಆಹಾರ ಧಾನ್ಯಗಳು ಅಲ್ಲಿನ ಜೀವಿಗಳಿಗೆ, ವಿಶೇಷವಾಗಿ ಮನುಷ್ಯನಿಗೆ ಬಹಳ ಚೆನ್ನಾಗಿ ಹೋಗ್ಬೇಕು. ಅಂದ್ರೆ ಈಗ ನೀವು ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕದಲ್ಲಿ ರಾಗಿ ಬೆಳೆಯನ್ನ ಹೆಚ್ಚು ಬಳಸ್ತೇವೆ. ನಾರ್ತ್ ಕರ್ನಾಟಕಕ್ಕೆ ಹೋದ್ರೆ ಅವರು ಜೋಳ ಬಳಸ್ತಾರೆ. ಹಾಗೆ ಆಂಧ್ರಕ್ಕೆ ಹೋದ್ರೆ ಅಕ್ಕಿ ಜಾಸ್ತಿ ಬಳಸ್ತಾರೆ. ಅಲ್ಲಿಯ ವಾತಾವರಣ, ಅಲ್ಲಿಯ ಹವಾಗುಣಕ್ಕೆ ಆ ಒಂದು ಬೆಳೆ ಚೆನ್ನಾಗಿ ಒಗ್ಗುತ್ತೆ. ಆದ್ರಿಂದ ನಾವು ಅದನ್ನ ಹೆಚ್ಚಾಗಿ ಆ ಬೆಳೆಗಳನ್ನ ಬಳಸ್ತೇವೆ. ನಾವು ಇನ್ನು ಈ ವಿಶ್ವದಾದ್ಯಂತ ವಿಶ್ವ ಆರೋಗ್ಯ ಸಂಸ್ಥೆಯವರು ಹೇಳೋ ಪ್ರಕಾರ ಜನಪ್ರಿಯವಾಗಿರುವಂತಹ ಆಹಾರ ಧಾನ್ಯಗಳಲ್ಲಿ ಅಕ್ಕಿ, ಗೋಧಿ, ಬಾರ್ಲಿ ಮತ್ತು ಓಟ್ಸು ಇವು ತುಂಬಾ ಪ್ರಮುಖವಾದಂತಹ ಬೆಳೆ ಅಂತ ಹೇಳ್ತಾರೆ. ಇದಲ್ಲದೆ ಜೋಳ, ರಾಗಿ, ನವಣೆ ಮುಂತಾದ ಪ್ರಾದೇಶಿಕವಾಗಿ ಬೆಳೆಯುವಂತಹ ಧಾನ್ಯಗಳು ಕೂಡ ಬಹಳಷ್ಟು ಮುಖ್ಯವಾಗತ್ತೆ. ಅಲ್ಲಿ ವಾಸಿಸುವಂತಹ ಜನಗಳಿಗೆ ಇದು ಹೆಚ್ಚು ಉಪಯುಕ್ತ ಆಗತ್ತೆ. ಇನ್ನು ಕೆಲವು ಅಪರೂಪದ ಧಾನ್ಯಗಳು ಅಂದ್ರೆ ನವಣೆ, ಸಜ್ಜೆ, ಸಾಮೆ, ಹಾರಕ ಮತ್ತೆ ಕೊರಲೆ, ಹೀಗೆ ಇನ್ನು ಹಲವಾರು ಬೆಳೆಗಳು ಇದೆ. ಆ ಬೆಳೆಗಳಲ್ಲಿ ಎಷ್ಟು ಉಪಯೋಗ ಆಗತ್ತೆ, ಯಾವ್ಯಾವ್ದು ಅದನ್ನ ಉಪಯೋಗಗಳಿಂದ ನಮಗೇನು ಪ್ರಯೋಜನಗಳಾಗತ್ತೆ, ಏನು ಲಾಭಗಳಾಗತ್ತೆ ಅನ್ನೋದನ್ನ ನಾವು ನಾಳಿನ ವಿಚಾರದಲ್ಲಿ ತಿಳ್ಕೊಳ್ಳೋಣ. ವೀಕ್ಷಕರೇ, ಇವತ್ತಿನ ಒಂದು ವಿಷಯ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಂತ ಹೇಳಿ ನಿಮಗೆ ಈ ಒಂದು ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.